ನಿಜವಾದ ಕಲೆಗೆ, ನಿಜವಾದ ಕಲೆಗಾರರಿಗೆ ಈಗಿನ ಕಾಲದಾಗ ಬೆಲೆ ಸತ್ ಹೋಗೈತಿ. ಸ್ಯಾಕ್ರಿಫೈಸ್ ಮಾಡ್ಬೇಕು.
ಸ್ಯಾಕ್ರಿಫೈಸ್ ಮಾಡಬೇಕಾ.
ಏನ್ ಮಾಡ್ಲಿ, ಒಳಗಿನ ಸಂಕಟ. ಅದ್ರ ಸಲುವಾಗಿ ನಮ್ಮ ಲೈಫನ್ನ ಸೆಕ್ಯೂರ್ ಮಾಡ್ಕೊಳ್ಳೋ ಸಲುವಾಗಿ ಒಂದು ಸೈಡಿಂದ ವಿಚಾರ ಮಾಡಿ ನಮ್ಮ ಶ್ವೇತಾಕ್ ನಾನು.
ನೋಡ್ರಿ, ಇಲ್ಲೇ ಬೈಲಹೊಂಗಲ್ದಾಗ ಅದೇವಿ. ಇಡ್ಲಿ ನಾಷ್ಟ ತೊಗೊಂಬಂದಾರ.
ಸೊ ಆಲ್ ರೈಟ್, ನೋಡ್ರಿ ನಮ್ಮ ಶ್ವೇತಾ ಅವರ ಕಾಲೇಜಿನ ಮೊದಲ ದಿನ ಹೆಂಗೈತ್ರಿ Shweta? Hi, good evening madam.
Good evening ರೀ. ಇವತ್ತಿನ ವ್ಲಾಗನ್ನ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತು ಹುಣ್ಮಿ ಐತಿ ಅಂದ್ರ ಹಾಫ್ ಡೇಯಿಂದ ವ್ಲಾಗನ್ನ ಚಾಲು ಮಾಡಾತೀನಿ. ನಿನ್ನೆ ಅರ್ಧ ವ್ಲಾಗನ್ನ ನೋಡಿರಿ ನೀವು. ಸಕ್ಕರೆ ಆರತಿನ ನಮ್ಮ ದೊಡ್ಡಮ್ಮರ ತಯಾರು ಮಾಡಿ ಕೊಟ್ಟು ಕಳ್ಸಿದ್ರಿ. ಈಗ ತಯಾರು ಮಾಡಿದ್ದ ಆರತಿನ ನಾವು ತಗೊಂಡು ದೇವರಿಗೆ ಬೆಳಗಿ ಆರತಿನ ಮಾಡ್ತೀವಿ. ಯಾಕೆ ಹುಣ್ಮಿ ದಿನ ಸಕ್ಕರೆ ಆರತಿಲಿನ ಆರತಿ ಮಾಡ್ತಾರ ಅಂತೇಳಿ ಹೇಳ್ತೇನೆ ನಿಮ್ಗೆ. ಮತ್ತು ಕಾಲೇಜ್ಗೆ ಹೋಗಿದ್ನಿ, TC ತೊಗೊಂಡು ಬನ್ನಿ ಅಂದ್ರೆ ಕೊಟ್ಟಿಲ್ಲ ಇನ್ನ.
ಆಮೇಲೆ ಕಾಲೇಜ್ಗೆ ಹೋಗಿದ್ದು?
ಅವ್ರಂದ್ರ ಇಲ್ಲ, ಸ್ವಲ್ಪ ಟೈಮ್ ಬೇಕ್ರಿ, ನಾವು ಪೋಸ್ಟಿಗೆ ಕಳಿಸ್ತೇವೆ ಅಂತ ಹೇಳಿ ಎಲ್ಲ ಹೇಳಿದ್ರು. ಸೊ ಅದು
ಆಮೇಲೆ ಇದ ಲಾಗ್ನಾಗ ನೀ ಇವತ್ತು ಕಾಲೇಜ್ಗೆ ಹಾಕಿದಿ.
ಎಸ್ ನೋಡೋಣ ಹೆಂಗೈತಿ.
ಸೊ ಯಾವ ಕಾಲೇಜ್ ಏನಂತ ಹೇಳ್ಬಿಡ್ಲಾ?
Hi, welcome back to my YouTube channel Belagavi Chitte.
ರೀ ಶ್ವೇತಾ ಅವ್ರ, ಹೇಳ್ತೀನಿ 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 ಅಂತ ಮ್ಯಾಲ್ ಮಠ ಕರ್ಕೊಂಬಂದ್ರಿ.
ಹಾಂ ರೀ. ಇಲ್ಲ, ಹಂಗೆ ಕ್ಲೈಮೇಟ್ ಚಲೋ ಐತೆ ಅಂದ ಕೂಡಲೇ ಟೆರಸ್ ಮೇಲೆ ಬನ್ನಿ, ಇಂಟ್ರೋ ನೋಡ್ಕೊಂಡು ಬಂದ್ರಿ. ಈಗ ಹೇಳ್ತೇನೆ ಯಾವ ಕಾಲೇಜ ಏನ ಅಂತ ಹೇಳಿ.
ಹ್ಮ್
ನಾನು GNM ಹಚ್ಚೇನಿ. GNM ಅಂದ್ರೆ ನರ್ಸಿಂಗ್ ಕೋರ್ಸನ್ನು ಮಾಡಾಕತ್ತೇನಿ. ಇದು 3 ಇಯರ್ಸ್ ಕೋರ್ಸ. ನನಗೆ ಮಾಡ್ಬೇಕನ್ನೋದು ಭಾಳ ಆಸೆ ಇತ್ತು.
ಹ್ಮ್
ಮದ್ವೆ ಆದ್ಮೇಲೆನೂ ಮಾಡ್ಬೇಕು ಅನ್ಕೊಂಡು, ಆಮೇಲೆ ಇಲ್ಲಿ ಬದಾಮಿ ಕಾಲೇಜ್ ಟೈಮ್ನಾಗಿದ್ದಾಗೂ ಮಾಡ್ಬೇಕಂತಿದ್ನಿ. ಬಟ್ ಬದಾಮಿ ಒಳಗೆ ಆ ಕಾಲೇಜ್ ಇದ್ದಿದ್ದಿಲ್ಲ.
ಹ್ಮ್
ಸೊ ಹಂಗಾಗಿ ನಾನು ಡಿಗ್ರಿನ ಕಂಪ್ಲೀಟ್ ಮಾಡ್ಕೊಂಡು ಈಗ ಆ ಆಸೆನ ಈಡೇರ್ಸ್ಕೊಳತ್ತೀನಿ.
ಹ್ಮ್ Okay, all right.
So ಸಣ್ಣ ಪಾಪು ಐತೆ ಅಂತ ಹೇಳಿ ನೀವು ಕೇಳ್ಬೋದ, ಬಟ್ ಏನು ಮಾಡಕ್ಕೆ ಬರಂಗಿಲ್ಲ. ನಮ್ಮ ಕನಸನ್ನು ನನಸು ಮಾಡ್ಕೋಬೇಕಂದ್ರೆ ಏನಾರ ಒಂದನ
ಸಕ್ಕರೆ ಪಾಕ ಮಾಡ್ಬೇಕು.
ಸಕ್ರಿಫಾಕ ಏನು ಮಾಡಂಗಿಲ್ಲ, ಸ್ಯಾಕ್ರಿಫೈಸ್ ಮಾಡಬೇಕಾ.
ಸ್ಯಾಕ್ರಿಫೈಸ್ ಮಾಡ್ಬೇಕು. ಹ್ಮ್
ಪಾಪುನ ಹೆಂಗೆ ಮೇಂಟೈನ್ ಮಾಡ್ತೀರಿ ಏನಂತ ಹೇಳಿ ಕೇಳ್ಬೋದು. ಮನೆ ಒಳಗೆ ಅತ್ತಿ ಮಾವ ಅದು ನೋಡ್ಕೊಳಕಿರ್ತಾರೆ, ಆಮೇಲೆ ನೀವು ಇರ್ತೀರಿ.
ಹ್ಮ್
ಸೊ ಹೆಂಗೋ ಮೇಂಟೈನ್ ಆಗ್ತೈತಿ.
ಏನಿಲ್ಲ ಶ್ವೇತಾ, ಈಗ ಆಕೆ 5 ತಿಂಗಳು ಮುಗಿತಕ್ಕಿಗೆ ನಿನ್ನೆ ಯಾವ ಅಕ್ಟೋಬರ್ ಅಲ್ಲ, ಇದು ಅಕ್ಟೋಬರ್ ಏನಿದೆ, ಸೆಪ್ಟೆಂಬರ್ 30ಕ್ಕನ ಆಕಿಗೆ 5 ತಿಂಗಳು ಮುಗಿದು 6ರಾಗ ಚಾಲು ಆಗೈತಿ ಈಗ.
ಅಕ್ಟೋಬರ್ಗೆ. ಹಾಂ, ಹೋದ ಸಲ ಸೆಪ್ಟೆಂಬರ್. ಇಲ್ಲ, 4 ಮುಗಿದು 5 ಚಲೋ ಆಗೈತಿ ಈಗ ನೆಕ್ಸ್ಟ್
ಹಾ, 4 ತಿಂಗಳು ಮುಗಿದು 5 ತಿಂಗಳಿಗೆ ಚಾಲು ಆಗ್ಯಾಳ. 6ನೇ ತಿಂಗಳಿಂದ ಆಕಿಗೆ ಸಾಲಿಡ್ ಫುಡ್ ಅನ್ನು ನಾವು ಸ್ಟಾರ್ಟ್ ಮಾಡ್ತೇವೆ.
ಅಂದ್ರೆ ಇನ್ನೊಂದು 25 ಡೇಸ್.
ಹಾ, ಗಂಜಿ ಅದು ಇದು ಎಲ್ಲ ಚಾಲು ಆತಂದ್ರ ಆಕಿಗೆ ಎದಿ ಹಾಲ ಜಾಸ್ತಿ ಬೇಕಂತ ಏನಿರಂಗಿಲ್ಲ, ಎದಿ ಹಾಲು ಕುಡಿಸ್ಬೇಕಿಲ್ಲ ಅಂತಿಲ್ಲ. ನಮ್ ಶ್ವೇತಾ ಅವ್ರ ಏನ್ ಮಾಡ್ಬೇಕಂತ ವಿಚಾರ ಮಾಡ್ಯಾರ ಅಂತಂದ್ರ ಹೇಳ್ರಲ್ಲ.
ಯಾಕಂದ್ರೆ 11:30ಗೆ half an hour tea break ಇರ್ತೈತಿ.
ಅದ್ರಾಗಂತೂ ಬಂದ್ ಹೋಗಕ್ ಆಗಂಗಿಲ್ಲ.
ಅರ್ಧ ತಾಸ್ನಾಗ ಬಂದು ಹೋಗಂಗಿಲ್ಲ. 1 ಅವರ್ ಲಂಚ್ ಬ್ರೇಕ್ ಇರ್ತೈತಿ. ಸೊ ಲಂಚ್ ಬ್ರೇಕ್ ಇದ್ದಾಗ ಮನೆಗೆ ಬಂದ ಸ್ವಲ್ಪ ಫೀಡ್ ಕೊಟ್ಟು ಪಾಪಕ್ಕೆ ಸಮಾಧಾನ ಮಾಡಿ ಹೋಗ್ಬೋದು, ನಾನು ಊಟ ಮಾಡಿ ಹೋಗ್ಬೋದು ಅಂತ ಪ್ಲ್ಯಾನ್ ಹಾಕ್ಯಾನಿ.
ನೀನು ಊಟ ಮಾಡಿ.
ಗೊತ್ತಿಲ್ಲ ಅಲ್ಲಿ ಕಾಲೇಜ್ ಅಂದಮೇಲೆ ಹೆಂಗಿರ್ತೈತಿ.
ದಿವ್ಸಾನು ಅಲ್ಲೇ ಕ್ಲಾಸ್ ಇರ್ತಾವಂತ ಹೇಳಕ್ ಬರಲ್ಲ, ಯಾಕಂದ್ರ ಕ್ಲಾಸಸ್ಗಳು ಹೊರಗೂ ಅಕ್ಕಾವ.
ಹಾಂ, ಪ್ರಾಕ್ಟಿಕಲ್ ಇರ್ತೈತಿ. ಸೊ ಹಂಗಾಗಿ ಹೆಂಗ್ ಆಗ್ತೈತಿ ಹೇಳಕ್ ಬರಂಗಿಲ್ಲ. ಬಟ್ ಇದು ನಂಗೆ ಒಂದು ದೊಡ್ಡ ಚಾಲೆಂಜನ ಅಂತ ಹೇಳ್ಬೋದು. ಯಾಕಂದ್ರ 3 ಇಯರ್ಸ್ ಕಂಪ್ಲೀಟ್ ಮಾಡ್ಬೇಕಂದ್ರ ಈ ಕಡೆ ಹುಡುಗರ್ ನೋಡ್ಕೊಂಡು ಎಲ್ಲ ಮಾಡ್ಬೇಕಂದ್ರ ಭಾಳ ಕಷ್ಟ ಐತಿ. ಇದನ್ನೊಂದು ಚಾಲೆಂಜ್ ಆಗಿನ ನಾ ತಗೊಳಕ ಇಷ್ಟಪಡ್ತೇನೆ.
Okay, all the best for your challenge. ಮತ್ತ ನಾ ಏನ್ ಹೇಳಕ್ ಇಷ್ಟಪಡ್ತೇನೆ ಅಂತಂದ್ರ, ಅಲ್ಲಿ ಕೆಳಗ ನಿಮ್ಮ ಮಮ್ಮಿ ಮಾತಾಡತ್ತಿದ್ರ, ಎಲ್ಲಾರು ಮಾತಾಡತ್ತಿದ್ರ ಅಂತ ಇಲ್ಲಿ ಬನ್ನಿ, ಇಲ್ಲಿ ಬಂದ್ ನೋಡಿದ್ರ ಇಲ್ಲಿ ಅಣ್ಣ ಕಟ ಕಟ ಹಚ್ಬಿಟ್ಟ
ಅವ್ರವ್ರ ಕೆಲಸ ಅವ್ರು ಮಾಡೋದು
ಮಾಡವ್ರೆ. ಸೊ ಏನ್ ಹೇಳಾಕತ್ತಿದ್ನಿ ಅಂದ್ರ, ಇದನ್ನ ನೀ ಚಾಲೆಂಜ್ ಆಗಿ ತಗೋ. ಏನ ಪಾಪು ಕಡೆ ಆತು, ಮನ್ಯಾಗ ಆತು, ಸ್ಪರ್ಶನ್ ಕಡೆ ಆತು, ಎಲ್ಲೂ ಲಕ್ಷ ಕೊಡಬೇಡ. ನಿನ್ನ ವಿದ್ಯಾಭ್ಯಾಸ ಕಡೆ ನೀ ಲಕ್ಷ್ಯ ಕೊಡು. ಜನ ಏನ್ ಕಮೆಂಟ್ ಹಾಕ್ತಾರ ಅದನ್ನ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಎಲ್ಲಾರು ಒಂದೊಂದ್ ತರ ವಿಚಾರ ಮಾಡ್ತಾರೆ. ಹೌದಪ್ಪ, ನಿಮ್ ಫ್ಯೂಚರ್ ಸಲುವಾಗಿ ನೀವು ವಿಚಾರ ಮಾಡ್ಯಾರಿ ಅಂತೇಳಿ ವಿಚಾರ ಮಾಡೋರು ಬಾಳ ಮಂದಿ ಅದಾರ.
ಹೌದಾ?
ನಮ್ ಸಬ್ಸ್ಕ್ರೈಬರ್ಸ್. ಏ ಏನ ನಿಮಗ್ ಬುದ್ಧಿ ಐತಿಲ್ಲ, ಸಣ್ಣ ಕೂಸಿನ ಮನ್ಯಾಗ ಬಿಟ್ಟ ಕತ್ತಿ ವಯಸ್ಸಾದ್ಮೇಲೆ ಕಲ್ಯಾಕ್ ಹೊಂಟ್ರಿ ಅಂತೇಳಿ ಅನ್ನೋರು ಇರ್ತಾರ.
ಸಣ್ಣ ಕೂಸಿನ ಬಿಟ್ಟು ಕಲಿಯೋದಕ್ಕೆ ಯಾವತ್ತು ವಯಸ್ಸು.
ಕಲಿಯೋದಕ್ ವಯಸ್ಸಿಲ್ಲ ಅಂತೇಳಿ ಕಮೆಂಟ್ ಮಾಡೋರು ರಗಡ್ ಮಂದಿ ಅದಾರ. ಆದ್ರ ನಿನಗೇನ್ ಹೇಳ್ತೇನೆ ಗುರ್ತೇನೆ ನಾನು, ಒಂದ್ ಸೆಕೆಂಡಿಗೆ ನಾನ್ ನೆನಪ ಆರೋಗಿದ್ನಿ ಏನ್ ಹೇಳ್ಬೇಕಂತದೆ ಅಂತದೇನಂತಂದ್ರ, ಏನಾಗ್ಬಿಟ್ಟೈತಂದ್ರ ಎಲ್ಲಾದ್ರಾಗೂ ಕಾಂಪಿಟೇಷನ್ ಬಾಳ ಆಗ್ಬಿಟ್ಟೈತಿ.
ಪಾಸ್ ಮಾಡ್ಲಿ.
ಎಲ್ಲಾದ್ರಾಗೂ ಕಾಂಪಿಟೇಷನ್ ಬಾಳ ಆಗೈತಿ. ಹೇಳ್ಬಿಡ್ತೇನೆ ನಾನು, ಡಿಸ್ಟರ್ಬೆನ್ಸ್ ಎಲ್ಲಾ ಕಡೆ ಹೋದಲ್ಲಿ ಇದ್ದು ಇರೋದನ್ನ ನೋಡ್ರಿ. ಜೀವನದಾಗೂ ಡಿಸ್ಟರ್ಬೆನ್ಸ್ ಐತಿ, ವ್ಲಾಗ್ ಮಾಡಕ್ಕೂ ಡಿಸ್ಟರ್ಬೆನ್ಸ್ ಐತಿ, ಎಲ್ಲಾದ್ರಾಗೂ ಪ್ರತಿಯೊಂದ್ರಾಗೂ ಕಾಂಪಿಟೇಷನ್ ಆಗಿ ಏನಾಗ್ಬಿಟ್ಟೈತೆ ಅಂದ್ರ, ನಮಗ ಮೊದಲ ಯೂಟ್ಯೂಬ್ ದಿಂದ ಪೇಮೆಂಟ್ ಬರ್ತಿತ್ತು, ಆಮೇಲೆ ಇನ್ಸ್ಟಾಗ್ರಾಮ್ನಾಗೂ ರಗಡ್ ದುಡ್ಡು ಮಾಡ್ಬೋದಿತ್ತು ನಾವು. ಆದ್ರೆ ಈಗ ಏನಾಗ್ಬಿಟ್ಟೈತಿ, ಓಣಿಗೊಬ್ರ ಯಾರೇ ಒಂದ್ ಹೊಸಾದ್ ಐಫೋನ್ ತಗೊಳದೈತಿ, ಹಾ ನಾನು ವ್ಲಾಗ್ ಮಾಡ್ತೇನೆ, ಹಾ ಒಂದ್ ಹೊಸಾದ್ ಐಫೋನ್ ತಗೊಳದೈತಿ, ನಾನು ರೀಲ್ಸ್ ಮಾಡ್ತೇನೆ. ಹಿಂಗಾಗಿ ಕಾಂಪಿಟೇಷನ್ ಭಾಳ ಆಗೈತಿ. ನಿಜವಾದ ಕಲೆಗೆ, ನಿಜವಾದ ಕಲೆಗಾರರಿಗೆ ಈಗಿನ ಕಾಲದಾಗ ಬೆಲೆ ಸತ್ ಹೋಗೈತಿ. ಲಿಟ್ರಲಿ ಕಲೆಗಾರರಿಗೆ ಬೆಲೆ ಸತ್ ಹೋಗೈತಿ. ನಾ ಏನ್ ಬಾಳ ದೊಡ್ಡ ಕಲೆಗಾರರಲ್ಲ, ಬಟ್ 8-9 ವರ್ಷದಿಂದ ಏನ್ ನಾವು ಕಷ್ಟ ಪಟ್ಕೊಂಡು ಬಂದೇವಲ್ಲ, ಅದನ್ನ ಬರೀ ಒಂದ್ 2-3 ತಿಂಗಳನ್ಯಾಗ ಇಲ್ಲಿಗೆ ಬಂದ್ ನಿಂದಿರ್ತಾರೆ. ಮಾಡಿ ಇನ್ನೊಂದೇನೋ ಮಾಡಿ ಏನೋ ಕೊಟ್ಟು ಕರೆದು ಇದನ್ನೆಲ್ಲ ಹೇಳ್ಬಾರ್ದ. ಬಟ್ ಏನ್ ಮಾಡ್ಲಿ, ಒಳಗಿನ ಸಂಕಟ. ಅದ್ರ ಸಲುವಾಗಿ ನಮ್ ಲೈಫನ್ನ ಸೆಕ್ಯೂರ್ ಮಾಡ್ಕೊಳ್ಳೋ ಸಲುವಾಗಿ ಒಂದು ಸೈಡಿಂದ ವಿಚಾರ ಮಾಡಿ ನಮ್ ಶ್ವೇತಾಗ ನಾನು ಹೋಗುವ ಕಾಲೇಜ್ ಹಚ್ಚಂತನ್ನಿ. ಯಾಕಂದ್ರೆ ಮುಂದೊಂದ್ ದಿವ್ಸ ಇದೆಲ್ಲ ಕೊಲ್ಯಾಪ್ಸ್ ಆದ್ರೂನು ಹೊಟ್ಟಿಗೆ ಏನಾರ ಬೇಕಲ್ಲ, ಹೊಟ್ಟಿಗೆ ಬೇಕಲ್ಲ, ಅವಾಗ ಏನ್ ಮಾಡೋದೈತಿ. ಅದ್ರ ಸಲುವಾಗಿ ನಮ್ ಶ್ವೇತಾಗ ನಾನು ಗಟ್ಟಿ ಮನಸ್ ಮಾಡಿ ಕಾಲೇಜ್ ಹಚ್ಚನಿ. ಇದು ಬಿಟ್ರ ಇದ ನಿಜ ಅಂಶ, ನಾ ಆಕಿಗೂ ಹೇಳಿಲ್ಲ, ಇವತ್ತ ನಿಮ್ ಮುಂದ್ ಲೈವ್ ಆಗಿ ಹೇಳತ್ತೀನಿ.
ಅದ ನಿಜಾಂಶ.
ಹೊಟ್ಟಿ ಪಾಡ್ ಸಲುವಾಗಿನ ನಾನು ಶ್ವೇತಾ ಸಾರಿ, ನಾನು ನಿನ್ ಯಾವತ್ತೂ ದುಡಿಯಾಕ ಹೊರಗೆ ಕಳಿಸ್ಬಾರ್ದು ಅನ್ನೋದಿತ್ತ. ಬಟ್ ಹೇಳಕ್ ಬರಂಗಿಲ್ಲ, ಮುಂದೊಂದ್ ದಿವ್ಸ ನನ್ ಇದ ಫೀಲ್ಡ್ನಾಗ ನಾವು ಚಲೋ ಆದ್ವಿ ಅಂದ್ರ ನೀ ಕಲಿತ ಆರಾಮ್ ಮನ್ಯಾಗಿರ. ಬಟ್ ಹಾ ಕಲಿಬೇಕನ್ನೋ ಆಸೆ ಐತಿ, ನೀ ಕಲಿ ಅಂತ ಹೇಳ.
ಬಟ್ ನಂಗೆ ಆಸೆನೂ ಇತ್ತಲ್ಲ ಅದು ಕಲಿಬೇಕಂತ ಹೇಳಿ.
ಈಗ ನಾ ಸದ್ಯಕ್ಕೆ 3 ವರ್ಷ ನಿಂಗ್ ಕಲಿ ಅಂತಾನ ಕಳ್ಸಾಕತ್ತೇನೆ ನಾನು, ಕೆಲ್ಸಕ್ಕಂತಲ್ಲ. ಬಟ್ I don't know ಮುಂದ್ ಬರೋ ದಿವಸದಾಗ ಏನೇನೆಲ್ಲ ಆಕೈತಿ ನೋಡೋಣ ಅಂತ ನಿಮ್ ಜೋಡಿ ಲೈಫ್ ಜರ್ನಿನ ಶೇರ್ ಮಾಡ್ತಾ ಇರ್ತೀವಿ. Let's get into the vlog.
S,
ಏನ್ ಮಾಡತ್ತೀರಿ?
ಇವತ್ತು ಗೌರಿ ಹುಣ್ಣಿಮೆ ಅಲ್ಲ?
ನೀನಪ್ಪ
ಓ ಸ್ವಲ್ಪ ಹಾಕಿನ್ರಿ.
ಸ್ವಲ್ಪ ಎಣ್ಣೆ ಹಾಕೋಬೇಕಂತ.
ಬತ್ತಿ ಜಲ್ದಿ.
ದೀಪಕ್ಕ ಎಣ್ಣೆ ಜಾಸ್ತಿ ಆದ್ರ ಬತ್ತಿ ಜರಿತೈತಿ, ಮನುಷ್ಯಾಗ ಎಣ್ಣೆ ಜಾಸ್ತಿ ಆತಂದ್ರ ಮನುಷ್ಯನ ಜರಿತಾನ.
ಮನುಷ್ಯ
ಜೀವನದಾಗ ಏನೂ ಜಾಸ್ತಿ ಆಗ್ಬಾರ್ದು, ಏನೂ ಕಮ್ಮಿ ಆಗ್ಬಾರ್ದು, ಎಷ್ಟ್ ಇರ್ಬೇಕು ಅಷ್ಟೇ ಇರ್ಬೇಕು
ಹೌದು ಅಣ್ಣ,
ಅಲ್ಲ. ಅಕ್ಕಿಗೂ ಬರ್ತೈತಿ ನೋಡ್ರಿ ನಮ್ ತಂಗಿಗೆಲ್ಲ.
ಹೌದಣ್ಣ. ಪ್ರಕಾಶ್.
ನೋಡ್ರಿ ಇಲ್ಲಿ ಆರತಿ ತಗೊಂಡ್ ಹೆಂಗ್ ಬರತ್ತಾರ ತಾಯಿ ಮಗಳು, ತಾಯಿ ಮಕ್ಕಳು, ಮಗಳು ಅಲ್ಲ ಮಕ್ಕಳು, ಇಬ್ರು ಮಕ್ಕಳಲ್ಲ.
ಅಡಿ ಅವ್ವ, ನೀನು ಹಿಡ್ಕೊಳ್ಳಂತಿ. ನೋಡ್ರಿ ನಮ್ಮ ಮಮ್ಮಿ ಬಜ್ಜಿ ಬಡಾತಾರ, ಬಿಸಿ ಬಿಸಿ ಬಜ್ಜಿ.
ಬಜಿ ಬಿಡಾತಾರ. ಬಜಿ ಮಾಡೋದನ್ನ ನೋಡಿದ್ನಿ, ಬಿಡೋದನ್ನ ಫಸ್ಟ್ ಟೈಮ್ ನೋಡತ್ತೇನೆ ನಾನು.
ಮತ್ ಹಿಂಗ್ ಬಜ್ಜಿ ಹಿಂಗ್ ಮಾಡಿ ಹಿಂಗ್ ಬಿಡ್ತಾರಿಲ್ಲ, ಹೆಂಗ ಹಿಂಗ್ ಮಾಡಿ.
ಹೆಂಗ್ ಬಿಡ್ತಾರೆ? ಹಾ ಹಾ ಹಾ, ಹಂಗ್ ಬಿಡ್ತಾರೆ. ಸಂಸ್ಕೃತಿ ನೀ ಹೆಂಗ್ ಬಿಡ್ತೀವ ಬಜಿ? ಅಪ್ಪ ನಾ ಮಕ್ಕೊಂಡಲ್ಲೇ ಬಿಡ್ತೇನೆ ಬಜಿ ಅಂತ ಆಕಿ. ಯಾವ ಬಜ್ಜಿ ಬೇಕು ನಿಮ್ಗ?
ಅದ ಬಜ್ಜಿ ಇರ್ಲಿ ನಮ್ಗ, ನೀವು ಬೇಕಂದ್ರ ಈ ಬಜ್ಜಿ ತಿನ್ರಿ,
ನೀವು ಬೇಕಂದ್ರೆ ಈ ಬಜ್ಜಿ ಜೋಡಿ ಆ ಚಟ್ನಿ ಹಚ್ಕೊಂಡ್ ತಿನ್ರಿ.
ನಾವಲ್ಲಪ್ಪ.
ಸೊ ಆಲ್ ರೈಟ್ ನೋಡ್ರಿ, ಇಲ್ಲಿ ಮೆಣಸಿನ್ಕಾಯಿ ಅದಾವು, ಇದ್ರಾಗ ಎದ್ದಿ ಇದ್ರಾಗ ಹಾಕಕತ್ತಾರ ನಮ್ಮ ಅತ್ತೆಯರು. ಫಸ್ಟ್ ಕ್ಲಾಸ್ ಬಜ್ಜಿ ಆಗತ್ತಾವ ರೆಡಿ.
ಇಲ್ಲೇ ಪವಿತ್ರ ಗಿರ್ಮಿಟ್ ಮಾಡ್ಯಾಳ.
ನಮ್ ಪವಿತ್ರ ಪಟಕ್ನ ಇಲ್ಲಿ ಚುರ್ಮರಿ ತಗೊಂಬಂದ್ಲ. ಪವಿತ್ರ ಚುರ್ಮರಿ ಮಾಡ್ಯಾಳ.
ಗಿರ್ಮಿಟ್ ಗಿರ್ಮಿಟ್ ಗಿರ್ಮಿಟ್.
ಹಾ, ಗಿರ್ಮಿಟ್ ಏನಪ್ಪ ಇದ? Okay okay. ನಮ್ಮ ಬ್ರಹ್ಮೇಂದ್ರ ಅವ್ರು ಇಲ್ಲಿ ಅಕ್ಕಿ ಗಂಟನ ಕಟ್ಟಿಡತ್ತಾರ. ಆಮೇಲೆ ನಮ್ ಶ್ವೇತಾ ಅವ್ರು ಇಲ್ಲಿ ಆಂಕರಿಂಗ್ ಮಾಡತ್ತಾರ.
ಹ್ಞೂ ಅಂತ ಅವಡಕ್ಕಿ ಅಲ್ಲಿ ನೋಡಲ್ಲ, ನೋಡಿ ಹೆಂಗ್ ಮಾಡ್ತೈತ್ ನೋಡು. ಏನ ಅತ್ತಿ ಎತ್ಕೊಂಡ ಅಯ್ಯಯ್ಯ.
ನೋಡ್ರಿ ನೋಡ್ರಿ ಇಲ್ಲಿ ನಮ್ಮ ಅತ್ತಿ ಇಷ್ಟ ತಗೊಂಡ್ ಬಜ್ಜಿ ಮಾಡ್ಯಾರ, ಇನ್ನೂ ಇಷ್ಟ ಬಜ್ಜಿ ಮಾಡತ್ತಾರ.
ಹೋಗ.
ಈಗ ನನಗ ಟೇಸ್ಟ್ ಮಾಡಕ್ ಕರ್ದಾರ ಒಳಗ, ಟೇಸ್ಟ್ ಮಾಡೋಣ ಅಂತ ಹೆಂಗಾಗ್ಯಾವ ಅಂತೇಳಿ. ಬಾಳ ಸುಡಾತಾವ ಬಜ್ಜಿ. ವಾವ್, ಎಷ್ಟ್ ಕೊಳ್ಳಾಗ್ಯಾವ ನೋಡ್ರಿ, ಬಿಸಿ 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 ಅದಾವ. ಉಗಾ ಬರತತ್ ಕಾಣ್ಸತತ್ ನಿಮಗ?
ಹಾ, ಕಾಣತಾನ.
ನಮ್ ಕಾವ್ಯ ಅವರು ಕ್ಯಾಮ್ರಾಮ್ಯಾನ್ ಆಗ್ಯಾರ ಇವತ್ತ.
ಬೀಳ್ಕೊಂತ.
ಅದ್ಭುತ ಅತಿ ಜಬರ್ದಸ್ತ್ ಆಗ್ಯಾವ ಅತಿ. ಅತ್ತಿ ಮಾಡಿದ ಬಜೆ ಜಬರ್ದಸ್ತ್.
ಇದ್ರಾಗೇನಿಲ್ಲ.
ಮಸ್ತ.
ಸುಳ್ಳು.
ಇಲ್ಲ, ಸೂಪರ್ ಆಗ್ಯಾವ, ಸೂಪರ್. ನೋಡ್ರಿ ಇಲ್ಲಿ ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರ ಚುರ್ಮುರಿ ಮತ್ತು ಬಜಿ. ಬರ್ರಿ ಎಂಜಾಯ್ ಮಾಡೋಣಂತ. ಸೊ ಆಲ್ ರೈಟ್ ನೋಡ್ರಿ ಇಲ್ಲಿ ಕಾರ್ ಗಾಡಿ ಒಳಗ ಆಸ್ it is bed ಅನ್ನ ರೆಡಿ ಮಾಡ್ಯಾನ. ಗ್ಲಾಸ್ ಹೊಲ್ಸಾಗೈತಿ, ಇಗ್ನೋರ್ ಮಾಡ್ರಿ. ಆಮೇಲೆ ಕಾರ್ ಗಾಡಿನ ಇಲ್ಲೇ ಮನಿ ಮುಂದ್ ಬಂದ್ ಹಚ್ಚೇವಿ. ನಮ್ ಸ್ಪರ್ಶ ಅವರು ರೆಡಿ ಆಗ್ಯಾರ ಈಗ ಆಲ್ರೆಡಿ. ಈಗೇನ್ ಇನ್ನೊಂದು ಕೆಲವೇ ಕ್ಷಣಗಣನೆಯಲ್ಲಿ ನಾವು ಊರಿಗೆ ಹೋಗಿ ಬರ್ತೇವೆ. ಬಾಯ್ ಪವಿತ್ರ, ಸಾರಿ ಬಾಯ್ ಕಾವ್ಯ, ಹೋಗಿ ಬರ್ತೇವಪ್ಪಿ.
ಹಾಯ್ ಅಣ್ಣ. ಬಾಯ್ ಅಣ್ಣ. ಬಾಯ್.
ಹೋಗೋಣ ಶ್ವೇತ, ಹೋಗೋಣ?
ಹಾ, ಇನ್ನ ರಾತ್ರಿ ರೀ ಹೋಗ್ ಬರೋಣ.
ಹಾ, ಹೋಗಿ ಬರೋಣ್ರಿ, ನಡ್ರಿ.
ಹಾ ರೀ, ಈಗ ಮಕ್ಕೊಳ್ಳೋಣ್ರಿ.
ಓಂ ನಮಃ ಶಿವಾಯ. ಮಕ್ಕಳನ್ನ ಮತ್ ಮುಂಜಾನೆ ತಗೋಣ ಅಂದೆ.
ಹಾ, ಮುಂಜಾನೆ ತಗೊಂಡು ಈಗ 10 ಗಂಟೆಗೆ, 10 ಗಂಟೆಗೆ ಐತಿ
ಅಯ್ಯೋ ಲೇಟ್ ಆತಲ್ಲೇ ಭಾಳ.
ರಾತ್ರಿ.
ರಾತ್ರಿ ಅಂದ್ರ ಈಗ 12 ಆಗಿ 1 ಆಗಿ 3 ಗಂಟೆ ಆಕತ್ತಲ್ಲ, ಅವಾಗ ಹೇಳ್ತೇವೆ.
ಈಗ ನೋಡ್ರಿ, ನಾವು 11 ಗಂಟೆಗೆ ಮಕ್ಕೊಂಡ್ರು 1 2 3 4 ತಾಸು ನಿದ್ದೆ ಆಕೈತಿ.
ನಡ್ರಿ.
ಸ್ವಲ್ಪ ಫ್ರೆಶ್ ಇರ್ತೇವೆ.
ಏನ ಚಲೋ ಮನ್ಯಾಗ ಏನೇ
ಓಕೆ.
ಮಕ್ಕೋ.
ಮಾಡ್ತೇನೆ ದಿವಸ.
ಹಾ, ಹೋಗಿ ಬರ್ತೇನೆ ತಡಿ, ಎತ್ತಿ ಕರೆದಿದ್ರೆ ಹೋಗಿ ಬರ್ತೇನೆ.
ಹೋಗಿ ಯಾಕಂದ್ರ ರಾತ್ರಿ ಹೋಗುದ ಹಂಗಿಲ್ಲ ಅದಕ್ಕ.
ಅದ ಅಂದ್ರ
ನೋಡ್ರಿ ನಮ್ಮ ಅತ್ತಿ ಮನಿಗ್ ಬಂದೇವಿ. ನಮ್ಮ ಅತ್ತಿ ಕಡ್ಲಿ ಹೊಡೆದಿಟ್ಟಾರ, ಈಗ ಇವತ್ನ ಹಾಕಿ ಕೊಡತ್ತಾರ, ನಾವ್ ಒಯ್ಬೇಕು ಇವತ್ನ. ಆಮೇಲೆ ಇಲ್ಲಿ ಇದು ಕಡ್ಲಿ ಬೇಳೆ ಹೊಡೆದಿಟ್ಟಾರ, ಇವತ್ನು ಒಯ್ಯ ಅನ್ನತ್ತಾರ. ಅತ್ತಿ ಏನೇನ್ ಕೊಡ್ತಿ ಕೊಡು, ಎಲ್ಲ ಒಯ್ತೇನಿ. ನೀನು ಒಂದ್ ಬ್ಯಾಗ್ನಾಗ ಬಾ, ನೀನು ಕರ್ಕೊಂಡು ಹೋಗ್ಬಿಡ್ತೇನೆ. ನಡಿ ಹೋಗೋಣ belagav ಕ.
ನೀವು
ಬಾ ದೊಡ್ಡಮ್ಮ ಹೋಗುಣ.
ನಡಿ ಬೇ, ಹೋಗೋಣ ಬಾ. ಒಂದ್ 4 ದಿವ್ಸ ಇದ್ದು ಬರುವಂತ ಬಾ. ಮೊನ್ನೆರ ಬಂದಾಗ ಇರ್ಲಿಲ್ಲ, ಈಗ ಇರುವಂತ ಬಾ.
ಈಗ ಬಾ ದೊಡ್ಡಮ್ಮ, ಮನೆ
ಇಲ್ಲ, ಹೋಗಿ ಬರ್ ಮತ್ತೆ ಯಾವಾಗಾರ.
ಅಲ್ಲ
ಮತ್ತೆ ಯಾವಾಗ ಬರ್ತೀವಿ ಬಾ.
ಇಲ್ಲ, ಅತ್ತಿ ಹುಬ್ಬಳ್ಳಿ ಅತ್ತಿ ಮನ್ಯಾಗ ಆರಾಮಿಲ್ಲ ಅಂತ.
ಯಾರಿಗೆ?
ಹುಬ್ಬಳ್ಳಿ.
ಸುಬ್ಬಮ್ಮಗ
ಸುಬ್ಬಮ್ಮಗ.
ಭಾಳ ಇದಾಗ್ಯಾಳಂತ.
ಏನ್ ಪಾತ್ರನ ಊಟ ಮಾಡತ್ತಿ?
ಊಟ ಮಾಡಕ್ ಬರ್ರಿ ಎಲ್ಲಾರು.
ಬಾಳ್ ಮಂದಿ ಆಗ್ಲಿ, ಬಾಳ್ ಮಂದಿ ಆಗ್ಲಿ.
ಪ್ರಭಾವತಿ ಬರ್ತೀನಿ ಅಂದ್ರ ಆಯ್ತಾರ ಹೋಗ್ತೀವಿ, ಆಯ್ತಾರ ಹೋಗ್ತೀವ.
ಅಪ್ಪಿ ನೀನ್ ಅಕ್ಕ ನಿಂದ ಊಟ ಅಪ್ಪಿ ಅನ್ನತ್ತ.
ಏನ್ ಬಿಡ್ರಿ, ನೀವು ಇದ್ದರ ಅದಿರಿ, ಅತ್ತಾರಿಗೆ ಅಪ್ಪಿನ ಅಂತೀರಿ, ಎಲ್ಲರಿಗೂ ಅಪ್ಪಿ ಅಪ್ಪಿ.
ನೀ ಅಂದಂಗ ಆಗ್ಲಿ.
The next day.
Good morning Shwetamma.
Very good morning. Time ನೋಡ್ರಿ 3 ಗಂಟೆ ಆಗೈತಿ. ಬೆಳಗ್ಗೆ ಎದ್ದ ಫ್ರೆಶ್ ಆಗಿ ದೀಪ ಹಚ್ಚಿದ್ನೀಗ. ಮಮ್ಮಿ ಚಾ ಕಿಟ್ಟಾರ.
ಓಕೆ,
ಚಾ ಕುಡುದ ಈಗ ಬಿಡೋಣ್ರಂತ.
ಓಕೆ, ಬೆಳಗಾವಿ ಕಡೆ ಹೋಗುವಂತ ಸಮಯ. ಟೈಮ್ ನೋಡ್ರಿ ಬರೋಬ್ಬರಿ 3 ಗಂಟೆ ಆಗೈತಿ. ನಮ್ ಸ್ಪರ್ಶಕ್ಕ ಅವರು ಎದ್ದು ಕೂತಾರೆ. Good morning Sparshu. ಇಲ್ಲಿ ನಮ್ ಸಂಸ್ಕೃತಿ ಅಕ್ಕನೂ ಎದ್ದಾಳ, ಎದ್ದ ಹಾಡನ್ನತ್ತಾಳ. ಅತ್ತಿನೂ ಎದ್ದಾರ, ಮಾಮಾರು ಎದ್ದಾರ. ಮಾಮಾರಿ ಗುಡ್ ಮಾರ್ನಿಂಗ್ ರೀ. ಅತ್ತಿ ಚಾ ಮಾಡತ್ತೀಯವ? ಓಕೆ, ಚಾ ಮಾಡ್ರಿ. ಚಾ ಕುಡ್ದ ರೈಟ್ ಅಂತೇವ್ ನಾವು ಹೋಗಿ ಬರ್ತೀವಿ. ನೋಡ್ರಿ ಯೂಶುವಲಿ ನಾ ಅಂತೂ ಚಾ ಕುಡಿಯಂಗಿಲ್ಲ, ಬಟ್ ಇವತ್ತ ಮಾರ್ನಿಂಗ್ ಡ್ರೈವ್ ಮಾಡೋದೈತಂತೇಳಿ ಚಾ ಕುಡಿಯತ್ತಾರ. ನಮ್ಮ ಶ್ವೇತಾ ಅವ್ರು ಚಾ ಕುಡಿಯತ್ತಾರ, ಇಲ್ಲಿ ನಮ್ಮ ಸ್ಪರ್ಶ ಅವ್ರು ದುಡ್ಡು ಕುಡಿಯತ್ತಾರ. ಇಲ್ಲಿ ನಮ್ಮ ಅತ್ತಿ ಸಂಸ್ಕೃತಿನ ಎತ್ಕೊಳಕ ಹೊಂಟಾರ, ಅದು ಬರುವಲ್ತ ಕೈಯಾಗ.
ಚಾ ಕುಡಿ ಭಾಳ ಒದ್ದಾಡ್ತೈತದ.
ಆ ಇದನ್ನೇ ಇರ್ತೈತೆ ಗುರ್ತನ್ ಶ್ವೇತಾ ನಿನಗ. ಏನ್ ಅಲೋವೆರಾ ಜೆಲ್ ಇದ್ದಂಗ ಐತಿ, ಪಟ್ ಅಂತ ಕೈಯಾಗ ಬರಂಗಿಲ್ಲ, ಕೈಯಾಗ ಬಂದ್ರ ದಡಕ್ ದಡಕ್ಕ ಜಾರ್ತಾಳ.
ಹಾ ಹಾ ಮತ್ತಾಕಿ ಹಿಂಗ ಎಬ್ಸಾಕ್ ಹೋದ್ವಿ ಅಂದ್ರ ಹಿಂಗ ಗೋಣ್ ಎತ್ತಿ ಹಿಂಗ ಹೇಳ್ತಾಳ.
ಎದ್ ಕೂತೇನೆ ಅಂತಾಳ ಮಗಳ. ಸೊ ಆಲ್ ರೈಟ್, ಚಾ ಕುಡೀರಿ ಬಡ ಬಡ. ಸಾವಕಾಶ ಕುಡ್ರಿ, ಮತ್ ಬಾಯಿ ಸುಟ್ಕೊಂಡಿರಿ. ನಾವು ಕುಡಿತೀವಿ, ಕೈ ಆರ್ಲ ಒಂಚೂರ. ಹೋಗೋಣಂತ ಊರ್ ಕಡೆ ಹೋಗ್ಬರೋಣಂತ.
ನಶಿನಾಗ ಹೋಗುಣ.
ನಶಿಗೆ ಬೇಡ, ಕಾರ್ನ್ಯಾಗ.
ಹಾ, ಆಕಿಗ್ ನಶಿನ್ಯಾಗ ಅಂದ್ರ ಬೇರೆ ಗಾಡಿ ಅಂತ ಅನ್ಸಾತೈತಿ.
ನಶಿನೇ
ನಶಿನ್ಯಾಗ ಅಂದ್ರ ಮಾರ್ನಿಂಗ್.
ಅಲ್ಲ, ನಶಿನಾಗಂದ್ರ ಮಾರ್ನಿಂಗ್ ಅದ, ಕಾರ್ನ್ಯಾಗ ಅಂದ್ರ ಬೆಡ್ ಮಾಡ್ಯಾರ ಹೋಗುನು.
ನೋಡ್ರಿ, ಎಷ್ಟೆಲ್ಲ ಹೋಗ್ಬೇಕಂದ್ರು ಟೈಮ್ 4 ಗಂಟೆ ಆಗೇ ಬಿಡ್ತ, 3:30 4 ಗಂಟೆ. ನಡ್ರಿ ಹೋಗ್ಬರೋಣಂತ. ಓಂ ನಮಃ ಶಿವಾಯ.
ನೋಡ್ರಿ, ಅರ್ಲಿ ಮಾರ್ನಿಂಗ್ ನಾವು ಬದಾಮಿಯಿಂದ ಬೆಳಗಾವಿ ಕಡೆ ಹೊಂಟೆ ನಿಂತೇವಿ. ನಮ್ಮ ಹೊಸ ಜರ್ನಿ ಅಂತೂ ಸ್ಟಾರ್ಟ್ ಆಗೈತಿ. ಏನಾದ್ ಗುರ್ತಿಲ್ಲ, ವಾಯ್ಸ್ ರೆಕಾರ್ಡ್ ಆಗಿಲ್ಲ, ಹಿಂಗಾಗಿ ನಾನು ವಾಯ್ಸ್ ಓವರ್ನ ಕೊಡಾಕತ್ತೇನಿ. ಇಲ್ಲೇ ಟಾಟಾ ಬೈ ಬೈ ಮಾಡಾಕತ್ತೇವಿ ನಮ್ಮ ಅತ್ತಿಯರಿಗೆ. ಸೊ ನೋಡ್ರಿ, ಈಗ ಬೆಳಗಾವಿ ಕಡೆ ಹೋಗೋಣಂತ.
ಅಲ್ಲ ಶ್ವೇತಾ, ಮಲ್ಕೋ ಅಂದ್ರೆ ಏನ್ ಮಾಡತ್ತೀನಿ?
ಓರಿ.
ವಿಡಿಯೋ ಮಾಡ್ಕೋ ಕೂತಿಯಲ್ಲ.
ಅಲ್ಲ, ಮಲ್ಕೋಬೇಕಂದ್ರ ನಿದ್ದಿ ಬರ್ವಲ್ತಂತ. ನಮ್ಮ ಸಂಸ್ಕೃತಿಗೆ ಮಲ್ಗಿಸಿ ನಾ ಮಕ್ಕೋಬೇಕು. ಯಾಕಂದ್ರ ಅಕ್ಕಿ ಮಕ್ಕೊಂಡ್ರ ನನಗ್ ನಿದ್ದೆ ಆಕೇತಿ. ನಮ್ ಸ್ಪರ್ಶಾಗ ಮಕ್ಕೋವ ಲಘು ಐತಿ ಅಂತಂದ್ರ, ಇಲ್ಲ ನಾವ್ ಈಗ ಊರಿಗ್ ಹೊಂಟೇವಲ್ಲ ಮಕ್ಕೊಳಂಗಿಲ್ಲ, ನಿದ್ದಿ ಬಂದಿಲ್ಲ ಅಂತಾಳ ಆಕಿನು.
ಮಗಳ ಭಾರಿ ಅದಾಳ ಬಿಡು.
ನಡ್ರಿ ಈಗ belagav ಕಡೆ ಹೋಗೋಣಂತ.
ಇಬ್ರು ಮಕ್ಳು ಬಾರಿ ಅದಾರ.
ಎಷ್ಟೊತ್ತಿಗೆ ಮುಟ್ತೀವಿ, ಏನ್ ಮಾಡ್ತೀವಿ ನೋಡೋಣ. 3:45 ಆಗೈತಿ ಕರೆಕ್ಟ್ ಟೈಮ್. ಎಷ್ಟ್ ಗಂಟೆಗೆ ಮುಟ್ತೀವಿ ನೋಡು.
ಕಾಲೇಜಿಗೆ ಬೇರೆ ಹೋಗ್ಬೇಕಿನ್ನು.
ಇವತ್ತ ಫಸ್ಟ್ ಡೇ ಕಾಲೇಜ್ ಬೇರೆ. ಏನು ತಯಾರಿ ಹಂಗಲ್ಲ, ಏನು ತಯಾರಿ ಮಾಡ್ಕೊಂಡಿಲ್ಲ ನಾನ.
ಅಡ್ವೆಂಚರ್ ಅಡ್ವೆಂಚರ್ ಅಪ್ಪ ನಿಂದ. ಏನ್ ತಯಾರಿ ಮಾಡ್ಕೋಬೇಕು ಕಾಲೇಜ್ಗೆ ಹೋಗಾಕ?
ಬ್ಯಾಗ್ ಗೀಗ.
ಇವತ್ ಬ್ಯಾಗ್ ಈಗಿಲ್ಲ, ಹಂಗ ಹೋಗೋದು ಇವತ್ತ.
ಹೌದಾ?
ಹಾ, ಹಂಗ ಹೋಗೋದು ಇವತ್ತ, ಮಜಾ ಮಾಡೋದು ಇವತ್ತ.
ನಡ್ರಿ ಹೋಗ್ ಬರೋಣ. ಇವತ್ ಪೇರೆಂಟ್ಸ್ ಮೀಟಿಂಗ್ ಬೇರೆ ಐತಿ.
ನಾನ್ ನಿನಗ್ ಪೇರೆಂಟ್.
ನಡ್ರಿ ನಡ್ರಿ ಹೋಗೋಣ.
ಟೈಮ್ ನೋಡ್ರಿ ಬರೋಬ್ಬರಿ 5:25 ಆಗ್ ಬಂದೈತಿ. ಈಗ ನಾವು ಎಲ್ಲದೇವಪ್ಪ ಅಂದ್ರ ಮುನವಳ್ಳಿ ಆಗದೇವಿ. ಸೊ ಮುನವಳ್ಳಿ ಬಸ್ ಸ್ಟ್ಯಾಂಡ್ ಎದುರುಗಡೆನ ನಾವ್ ಇಲ್ಲಿ ಚಾ ಕುಡಿಯಾಕ ಬಂದೇವಿ. ಬರ್ರಿ ಚಾ ಕುಡಿಯೋಣಂತ.
ಸರಿ, ಪುನಃ ಕುಡ್ದು ಕೊಡ್ತೇನೆ ನಿಂಗೆ.
ನೋಡ್ರಪ್ಪ, ರೋಡ್ನ್ಯಾಗ ಏನೂ ಕಾಣುವಲ್ತ, ಮಂಜ್ ಯಾ ನಮನಿ ತುಂಬೈತಿ, ಫುಲ್ ಮಂಜು ಮಂಜಾಗೈತಿ ರೋಡ್. ಮುಂಜಾನಿಂದ ಹೆಂಗೈತಿ ಕ್ಲೈಮೇಟ್. ಎಲ್ಲಿ ಹೊಲ ಬರ್ತಾವಲ್ಲ ಆಜು ಬಾಜು ಅಲ್ಲಿ ಫುಲ್ ಮಂಜ್ ಆಗತೈತಿ. ಎಲ್ಲಾರ ಒಂಚೂರು ಊರ್ ಬಂತಂದ್ರ ಅಲ್ಲೊಂಚೂರ್ ಬೆಳಕಿರತೈತಿ, ಕರೆ ಮಂಜ ಜಾಸ್ತಿ ಐತಿ ನೋಡ್ರಿ.
ನೋಡ್ರಿ ಇಲ್ಲೇ ಬೈಲಹೊಂಗಲ್ದಾಗ ಅದೇವಿ. ಇಡ್ಲಿ ನಾಷ್ಟ ತೊಗೊಂಬಂದಾರ. ಅಯ್ಯಪ್ಪ, ಗ್ಲಾಸರ ಹಾಕಿ ನಾನು.
ಸಂಕುತದ ಮೇಲೆ ಚಲ್ಗಿಲಿರ ಎಲ್ರ.
ಓ ಸಾವಕಾಶ, ಬಿಸಿ ಬಿಸಿ ಐತಿ,
ವಡಾ ಸ್ವಲ್ಪ ಅಷ್ಟೇನ್ ಬಿಸಿ ಇಲ್ಲ, ವಡಾ ತಣ್ಣಗೈತಿ, ಉಳ್ಕಿದ್ದೆಲ್ಲ ಬಿಸಿ ಐತಿ, ಇಟ್ಕೊಂಡ್ ಆರಾಮ್ಸೆ ತಿನ್ನು.
ತಣ್ಣಗೈತಿನ ಇರ್ಲಿ. Thank you. ನಮ್ಮ ಸಂಸ್ಕೃತಿನ ಮುಕ್ಕೊಂಡ, ಸ್ಪರ್ಶನು ಮುಕ್ಕೊಂಡ, ತಿಂತಿದ್ ಪಾಪ್ ಕರೆ ಮಕ್ಕೊಂಡ.
ಐತಿಲ್ಲ ತಿಂತಿತ್ತೇನೆ.
ಈಗ ಮುಕ್ಕೊಂಡ, ಸ್ಕೂಲ್ ಐತ್ಲಾ, ಮತ್ತೆ ಎಬ್ಸೋದ್ ಬೇಡ, ಊಟ ಮಾಡ್ಸೋಣ.
ಮಕ್ಕೊಲ್ ಬಿಡು, ಮಕ್ಕೊಲ್ ಮನಿ ಹೋಗಿ ರೊಟ್ಟಿ ತಿನ್ಸನಂತ.
ನೀವು ತೊಂಬರ್ರಿ.
ಏನ್ರಿ ಶ್ವೇತಾ ಅವ್ರ, ಎಷ್ಟ ಟೈಮ್?
7:20 ಆತ.
ಹಾ,
ನಾನು ನಮ್ ಸ್ಪರ್ಶ ಮುಂದ್ ಕೂತೇವಿ. ನಮ್ ಸಂಸ್ಕೃತಿ ಈಗ ಜಸ್ಟ್ ಎದ್ದಾಳ.
ಓಕೆ.
ಹೆಂಗೂ ಮನಿನ ಬಂತ, ಈಗ ಎತ್ಕೊಂಡ್ಬಿಟ್ರ ಆಕಿಗ್ ಮತ್ ಫೀಡ್ ಮಾಡ್ಬೇಕಾ.
ಹಾ,
ಸೊ ಹಂಗಾಗಿ ಮನಿಗ್ ಹೋಗಿ ಆರಾಮ್ಸೆ ಕೂತ್ ಫೀಡ್ ಮಾಡಿದ್ರ ಆತ. ಈಗ ಮತ್ ಅರ್ಧ ಆದ್ರೂ ಬಾಳ ಕಿರ್ಕಿರ್ ಮಾಡ್ಕೋತಾಳ ಆಕಿ.
ಹೌದು,
ಅದಕ್ಕೆ ಇನ್ನೇನ್ ಮನಿನ ಬಂತ್ ನೋಡ್ರಿ, ಅಲ್ಲಿ ಪಿಂಪಲ್ ಕಟ್ಟಿ ಬಾ.
ಕೆಂಪಕಟ್ಟೆ ಬಂತ ನೋಡ್ರಪ್ಪ.
ನಡ್ರಿ ಮನಿಗ್ ಹೋಗುಣ.
ಎಸ್ ಎಸ್.
ಲಘು ಮುಟ್ಟಿದ್ವಿ ಆದ್ರೂ.
ಅಲ್ಲೇ ಮಂಜ ಬಾಳ ಇತ್ತಂತೆ, ಸ್ವಲ್ಪ ಲೇಟ್ ಆತಿಲ್ಲ ಅಂದ್ರೆ ಇನ್ನೂ ಲಘು ಮುಟ್ತಿದ್ವಿ.
7 ಗಂಟೆಕಂದ್ರೆ ಇರ್ತಿದ್ವಿ ನೋಡ್ರಿ.
ಹಾ, ಮಂಜ ಏನ್ ತುಸ ಇತ್ತು ಹೂವ.
ಮಂಜ ನಾಷ್ಟಾಕೊಮ್ಮೆ, ಚಾಕೊಮ್ಮೆ,
ಚಾಕೊಮ್ಮೆ ಚಾ ಎಷ್ಟ್ ಸಲ ಆತ?
2 ಸಲ ಚಾ ಕುಡಿದ್ವಿ.
ಮನ್ಯಾಗ ಒಂದ್ ಹಿಡಿದ್ರ 3 ಸತಿ ಆತ.
ಸಲ 3 ಸಲ.
ಓಮ ಈ ಖುಷ್ ಆತ್, belagav ನೋಡಿದ್ರ ಖುಷಿ ಆಕಳಕ್ ಮಗಳ.
ಏನ್ ಯಾವ್ರ್ ಬತ್ತಪ್ಪಿ ಖುಷ್ ಆತಕಿಗೆ. ನಾಯಿ
ಸೊ ಆಲ್ ರೈಟ್, ಟೈಮ್ ನೋಡ್ರಿ 9ಕ್ಕ 5-10 ನಿಮಿಷ ಅಷ್ಟ ಉಳ್ದೈತಿ. ನಡ್ರಿ ಶ್ವೇತಾ ಅವ್ರೆ, ಪಟ್ ಅಂತ ಕಾಲೇಜ್ಗೆ ಹೋಗೋಣಂತ.
ಇವತ್ತು ಇಲ್ಲಿ ಕೆಳಗೆ ಬಿಡ್ತೇನೆ ಇವತ್ತು ಲೇಟ್ ಮಾಡಂತ.
ಕುಸಿನ ಕರ್ಕೊಂಡು ಹೋಗೋರ? ಬರ್ರಿ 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 ಬರ್ರಿ. ಸೊ ಆಲ್ ರೈಟ್ ನೋಡ್ರಿ, ನಮ್ಮ ಶ್ವೇತಾ ಅವರ ಕಾಲೇಜಿನ ಮೊದಲ ದಿನ ಹೆಂಗೈತ್ರಿ ಶ್ವೇತಾ?
ಒಳಗೆ ಹೋಗಿದ್ದು ಗೊತ್ತೇ, ಹೆದರಿಕೆ ಬರತೈತಿ ಒಂದ್ ಸೈಡಿಂದ.
ಫೀಲಿಂಗ್ ಎಕ್ಸೈಟೆಡಾ? ಹಾ, ಓಕೆ ನಡ್ರಿ.
ನೋಡೋಣ ಬರ್ರಿ.
ಏನ್ ಮಾ ಕಾಲೇಜ್ ಕುಮಾರಿ, ಕಾಲೇಜ್ಗೆ ಹೋಗಿ ಬಂದಿ?
ಹೋಗಿ ಬನ್ನಿ. ಬೆಳಿಗ್ಗೆ ಅಲ್ಲಿನ 2 ಇಡ್ಲಿ ತಿಂದಿದ್ದದ ಕರೆ. ಟೈಮಿಗೆ ಎಷ್ಟು 1 ಗಂಟೆ ಆಯ್ತೇನೆ, 12:30 ಹೊಟ್ಟೆಗೆ ಅರ್ರ ಅಂತ.
12:30 12:45 ಆತ.
ಅದಕ್ಕೆ ಫಸ್ಟ್ ಊಟ ತೊಗೊಂಬಂದೆ, ಯಾಕಂದ್ರೆ ಈಗ ಮತ್ತೆ ಶೂಟಿಗೆ ಹೋಗ್ಬೇಕು.
ಏನ್ ಜೀವನನೋ ಇದು? ಈಚೆ ಕಡೆ ಕಾಲೇಜ್ ಮಾಡ್ಬೇಕು, ಈಚೆ ಕಡೆ ಶೂಟ್ ಮಾಡ್ಬೇಕು, ಈಚೆ ಕಡೆ ಮಕ್ಕಳು,
ಇರ್ಲಿ, ಹಿಂಗೆ ಬ್ಯುಸಿ ಇರ್ಲಿ, ಹಿಂಗೆ ಬ್ಯುಸಿ ಇಟ್ಟಿರ್ಲಿ ನಮ್ಮನ್ನ ದೇವ್ರು.
ಈಚೆ ಕಡೆ ಮಕ್ಕಳನ್ನ ಸಂಭಾಳಿಸ್ಬೇಕು.
ಈಗ ಸಂಸ್ಕೃತಿನ ಮನ್ಗಿಸಿದ್ನಿ.
ಹಿಂಗ ಬ್ಯುಸಿ ಇಟ್ಟಿರ್ಲಿ.
ಬಂದ ಕೂಡ್ಲೆ ಆಕಿನ ಫಸ್ಟ್ ಫೀಡ್ ಮಾಡಿ ಮನ್ಗಿಸಿ ವಾಷಿಂಗ್ ಮಷಿನ್ ಕರ್ಬಿ ಹಾಕಿ ನಾಷ್ಟ ತಗೊಂಬಂದು. ಆಲ್ರೆಡಿ ನಾ ಈಗ ಒಂದು ರೊಟ್ಟಿ ತಿಂದು ಮುಗಿಸಿ ಆತ. ನೀವು ಹಾಲು ಕಸ್ಕೋತ ಕೂತಿದ್ರಿ.
ಹಾಲು ಬೇಕಲ್ಲ ಮತ್ತೆ ಕುಡಿಯಾಕ, ಅದ್ರ ಸಲುವಾಗಿ ನೋಡ್ರಿ ಇಲ್ಲಿ ರೊಟ್ಟಿ, ಪಡ್ಡು, ಚಟ್ನಿ, ಮೂರು ಥರ ಪಲ್ಯ.
ಬರ್ರಿ ಊಟ ಮಾಡಿ. ದೋಸೆನೂ ಇತ್ತ, ನೀವು ತಿಂತೀರನಿಲ್ಲ, ಯಾಕಂದ್ರ ಹೊಟ್ಟೆ ತುಂಬ ಊಟನ ಮಾಡಿಬಿಟ್ವಿ ಅಂದ್ರೆ ಆಮೇಲೆ ಶೂಟಿ ಮಾಡಕ್ಕೆ ಆರಾಮ್ ಇರ್ತೇವೆ. ಅದು ಮತ್ತೆ ನಾಷ್ಟ ಮಾಡಿಂದ ನಾನು ಹಂಗನ್ನತೈತಿ.
ನನಗರೆ ಈಗ ತಲೆಗೆ ಗೆವ್ ಅನ್ನತೈತಿ, ನಿದ್ದೆ ಆಗಿಲ್ಲ.
ಬಂದ ಕೂಡಲೇ ಫಸ್ಟ್ ಒಂದು ಗುಳ್ಗಿ ತೊಗೊಂಡೆ, ಯಾಕಂದ್ರೆ ಅಲ್ಲಿ AC ಹಚ್ಬಿಟ್ಟಾರ, ನಂಗೆ ತಲೆ ಮೇಲೆ ಆಗ್ಬಿಟ್ಟೈತೆ.
ಯಪ್ಪ ಅದೇ ಆ ಹುಡುಗಗೆ AC ಆರಸಂತಾನೆ ಮತ್ತೆ ಬಂದು ಜೋರು ಮಾಡಿ ಅದಕ್ಕೆ ಕನ್ನಡ ತಿಳಿವಲ್ತು ಹುಡುಗಗ. ಇರ್ಲಿ ತೋರಿ, ಬರ್ರಿ ಊಟ ಮಾಡೋಣ ಬಡ ಬಡ.
ನೋಡ್ರಿ ಊಟ ಮಾಡಿದ್ವಿ. ಊಟ ಮಾಡಿ ನಮ್ ಸಂಸ್ಕೃತಿಗೆ ಜಳಕ ಮಾಡಿಸಿ ಆಕಿನ್ ಮಲ್ಗಿಸ್ಕೊಳ್ದ ಅಂದ್ರ ಟೈಮ್ 4 ಗಂಟೆ ಆತ. ಮಮ್ಮಿ ಅಂದ್ರ ಊಟ ಮಾಡಿ ಹೋಗ್ರಿ ಅಂತ ಹೇಳಿ, ಬಟ್ ಹಸು ಇದ್ದಿದ್ದಿಲ್ಲ, ಯಾಕಂದ್ರ 1 ಗಂಟೆಗನ ಊಟ ಮಾಡಿದ್ವಿ, ಹಿಂಗಾಗಿ ಹಸು ಇದ್ದಿದ್ದಿಲ್ಲ, ಟೈಮು ಇದ್ದಿದ್ದಿಲ್ಲ. ಹಂಗಾಗಿ ಬಾಳೆ ತಿನ್ಕೋತ ಊಟ ನಡ್ರಿ ಹೋಗೋಣ ನೋಡೋದು ಎಲ್ಲಿ ಹೊಂಟೇವಿ ಅಂತ ಹೇಳಿ ಹೇಳ್ತೇನೆ ನಿಮ್ಗ.
ಎಲ್ಲಪ್ಪ ಅಂತ ನಾ ಹೇಳ್ತೇನೆ ನೋಡ್ರಿ ನಿಮ್ಗ. ಏನಿಲ್ಲ, ಕಾರ್ತಿಕ ಸೀರೀದು ಸ್ಯಾರೀಸದ್ದು ಅಡ್ವರ್ಟೈಸ್ ಮಾಡಕ್ ಹೊಂಟೇವಿ.
ಸಾರಿ.
ಮತ್ತೆ ಎಲ್ಲಿ ಹೊಂಟೇವಿ ಎಲ್ಲಿ ಹೊಂಟೇವಿ ಅಂತ ಅನ್ನೋದ ಅಲ್ಲಿ ಏನ್ ತೋರ್ಸಂಗಿಲ್ಲ ಬಿಡಂಗಿಲ್ಲ. ಈ ನನ್ನ ಮಕ್ಳು ಎಲ್ಲಿ ಹೊಂಟೇವಿ ನೋಡೋಣ ಅಂತಾರ, ಮುಂದ್ ಹೋಗಿ ಏನ್ ಭಾಗ ತಗೊಳಂಗಿಲ್ಲ ಅಂತ ಬೈತಾರ ಅವ್ರ. ಸುಮ್ಮ ಕಾರ್ತಿಕ ಸ್ಯಾರೀಸ್ ಹೊಂಟೇವ್ ಅಂತ ಹೇಳೋದ್ ಚಲೋ, ಹೌದೇನಿಲ್ಲ? ಇನ್ ಮೇಲಿಂದ ಏನ್ ಇರ್ತೈತಿ ಸ್ಟ್ರೇಟ್ ಫಾರ್ವರ್ಡ್ ಹೇಳ್ಕೊಂತ ಹೋಗ್ತೇವೆ, ನೀವು ಕೇಳ್ಕೊಂತ ಹೋಗ್ರಿ, ನಾವ್ ಹೇಳ್ಕೊಂತ ಹೋಗ್ತೇವೆ, ಹೌದಿಲ್ಲಪ್ಪ?
ಮತ್ ಈಗಿನ ಸೀರೀಸ್ ಎಲ್ಲ ಹೆಂಗ ಅನ್ಸತ್ತ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ.
ಹಾ, ಹಾಫ್ ಹಾಫ್ ಡೇ ಸೀರೀಸ್. ಚಲೋ, let's go.
ನೋಡ್ರಿ ಈಗ ಶೂಟ್ ಮುಗೀತ. ಶೂಟ್ ಮುಗಿಸ್ಕೊಂಡ ಮನಿ ಕಡೆ ಹೊಂಟ್ವಿ. ಆಲ್ಮೋಸ್ಟ್ ಕತ್ಲಾಗೈತಿ, 7 o'clock ತನ ಆಗಿರ್ಬೋದು ಟೈಮ್.
ಎಷ್ಟ್ ಗಂಟೆಗೆ ಹೋಗಿದ್ವಿ ನಾವಲ್ಲೇ?
4 o'clock ಮನಿ ಬಿಟ್ಟಿದ್ವಿ ನಾವ. ನಡ್ರಿ, ಹಾ ನಡ್ರಿ ಮನಿಗ್ ಹೋಗೋಣ.
3 ತಾಸ ಆತ. ಯಪ್ಪ ನಾವಲ್ಲಪ್ಪ, ರೆಸ್ಟ್ ಇಲ್ಲ ಈಗ ಮನಿಗೆ ಹೋಗಿ ರೆಸ್ಟ್ ಇನ್ನ ಪಲಂಗ.
ಏನ್ ಮಾಡತ್ತೀರಿ ಅಪ್ಪ ಮಗಳ? ಶೋನು.
ರಾತ್ರೋರಾತ್ರಿ ಬಾದಾಮಿಯಿಂದ belagav ಇಗೆ ಬಂದು, belagav ಇಗೆ ಬಂದಾದ್ಮೇಲೆ ಅಲ್ಲಿಂದ ನಮ್ಮ ಶ್ವೇತಾ ಅವರು ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದಿಂದ ನಾವು ಹೋಗಿ ಒಂದು ಬ್ರ್ಯಾಂಡ್ ಪ್ರಮೋಷನ್ ಶೂಟ್ ಮಾಡಿಕೊಂಡು, ಹಬ್ಬ ಇಷ್ಟೆಲ್ಲ ಮಾಡೋತ್ಲೆ ಅಂದ್ರೆ ಸುಸ್ತಂದ್ರೆ ಸುಸ್ತು ಹಿಡ್ದೋಗೈತಿ. ಇನ್ನೇನಿಲ್ಲ, ನಮ್ಮ ಸಂಸ್ಕೃತಿನ ಸ್ಪರ್ಶನ ಕರ್ಕೊಂಡು ಆಟಾಡ್ಕೊಂತ ನಾವಂತೂ ಮಕ್ಕೋತೀವಿ. ನೋಡಿದ್ರೆ ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ನಿಮ್ಗೆ? ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಮತ್ತೊಂದು ಇಂಥದ್ದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗುನಂತ. ಜಗಜ್ಯೋತಿ ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ.